ಏಂಜಲ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮಲೇಷ್ಯಾದ ಫೇಮಸ್ ತಿನ್ನೋ ಮಾರ್ಕೆಟ್ ಜಲಾನ್ ಅಲೋರಿಗೆ ಬಂದಿದ್ದೀನಿ. ಈ ಮಾರ್ಕೆಟಲ್ಲಿ ಏನೇನು ತಿಂತೀನಿ, ಏನೇನು ಎಕ್ಸ್ಪ್ಲೋರ್ ಮಾಡ್ತೀನಿ ಎಲ್ಲ ನೋಡಿದ್ರಂತೆ ಬನ್ನಿ. ಮುರ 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 ಅಂದರೆ welcome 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 ಅಂತನಾ? ಇದು ನೋಡ್ರಿ, ಓಟಕ್ ಓಟಕ್ ಗ್ರಿಲ್ ಫಿಶ್ ಕೇಕು ನೂರ ಎಪ್ಪತ್ತು ರೂಪಾಯಿ first item. Toy koi balls out of out. And ಅಲ್ಲಿ ಚಿಕನ್ದು ಬ್ಯಾಕ್ ಅಂತೆ ಅದು, ಇದು ಬೀಫ್ ಅಂತೆ, ಇದು ಚಿಕನ್ ಲಿವರ್ ಅಂತೆ. ಇನ್ನು ಬೆಂಕಿ ಹಚ್ಚಿಲ್ಲ, ಯಾವಾಗ ಮಸಾಲ ಅಂಟಿಸಿರೋದೋ ಇದು ಗೊತ್ತಿಲ್ಲ. ಯಾರ್ದೋ ಬಹುಶಃ ಕಣ್ಬಿದ್ದಿರ್ಬೇಕು ನನಗೆ, ತಿನ್ನಕ್ಕೆ ಆಗ್ತಾ ಇಲ್ಲ ಜಾಸ್ತಿ ಜಾಸ್ತಿ.
A few moment before.
A V ಪಿನಾ sir ನೀವು?
ಚಂದ್ರಶೇಖರ್ ಅಂತ, Suvarna News designer.
Okay, nice sir, ನಿಮ್ಮಿಬ್ಬರನ್ನು meet ಮಾಡಿ ಖುಷಿ ಆಯಿತು. Thank you, thank you sir, thank you. ಮಲೇಷ್ಯಾದ capital city ಕೋಲಾಲಂಪುರ್ನ ಸಿಕ್ಕಾಪಟ್ಟೆ ಹೈಪು, ಸಿಕ್ಕಾಪಟ್ಟೆ ಎನರ್ಜಿ ಮತ್ತು ಸಿಕ್ಕಾಪಟ್ಟೆ ಜನಗಳು ಓಡಾಡುವಂತಹ ಜಾಗಕ್ಕೆ ಬಂದಿದ್ದೀನಿ, ಅದೇ ಬುಕ್ಕಿತ್ ಬಿಂತಾಂಗು. ಈ ಬುಕ್ಕಿತ್ ಬಿಂತಾಂಗೆ ನಾನು ಕೆ ಎಲ್ ಸಿ ಸಿಯಿಂದ ಹೆಂಗೆ ಬಂದೆ ನೋಡ್ಕೊಂಡು ಬನ್ನಿ.
A few moment before.
ನೋಡ್ರಿ, ಕೆ ಎಲ್ ಸಿ ಸಿ ಅಂದರೆ ಪೆಟ್ರೋನಾಸ್ ಟ್ವಿನ್ ಟವರ್ ಮುಂದೆಗಡೆನೇ ಇರೋ ಬಸ್ ಸ್ಟಾಪು. ಜಾಸ್ತಿ ದೂರ ಹೋಗಂಗಿಲ್ಲ, ಟವರ್ ಮುಂದೆಯಿಂದ ಹಿಂಗೆ ಬಂದರೆ ಇಲ್ಲೇ ಇದೆ bus stop. Bus already ready ಇದೆ. ಬುಕ್ಕಿಟ್ ಬಿಂತಾಂಗ್ ಹೋಗ್ಬೇಕು. ನೋಡಿ, ಈ ಬಸ್ಗಳೆಲ್ಲ ಜನವರಿ ಒಂದನೇ ತಾರೀಕುವರೆಗೂ, ಈ ವರ್ಷ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಫ್ರೀಗಳಿದ್ವು. ಎಲ್ಲಾದರೂ ಹತ್ತಿ ಎಲ್ಲಾದರೂ ಇಳಿಬೋದಿತ್ತು, ಎಸ್ಪೆಷಲಿ ಟೂರಿಸ್ಟ್ಗಳಿಗೆ ಅಂತ. ಪರ್ಪ ಇದು ಗೋಕೆಯಲ್ಲೂ ಗ್ರೀನ್ ಲೈನು, ಅದೇ ಥರ ಪರ್ಪಲ್ ಲೈನು ಮತ್ತು ಬೇರೆ ಲೈನ್ಗಳೆಲ್ಲ ಫ್ರೀ ಇದ್ವು. ಯಾವಾಗ ಈ ದೇಶ ವೀಸಾ ಫ್ರೀ ಮಾಡ್ತು ಜನವರಿ ಫಸ್ಟಿಂದ, ಅವಾಗಿಂದ ಇದರಲ್ಲೆಲ್ಲ ಚಾರ್ಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. Bus is not ready.
Not yet, not the time yet.
At what time it will leave?
Uh, another two minutes.
In two minutes. Okay, ಎರಡು ನಿಮಿಷದಲ್ಲಿ ಬಸ್ ಹೊರಡುತ್ತಂತೆ. ಅಲ್ಲಿವರೆಗೂ ಇವ್ರು ಬಸ್ ಡೋರು ಓಪನ್ ಮಾಡಲ್ಲ, ಆಮೇಲೆ ಬಿಟ್ಟಿಯಾಗಿ ಎ ಸಿ ತೊಗೊಂಡ್ಬಿಡ್ತಾರೆ ಅಂತ.
Oh no!
Okay, thank you. ತೆರಿ ಮಕಶಿ ಸಮ ಸಮ ಅಂತಾರೆ. ಹನ್ನೊಂದು ಬ್ಯಾಲೆನ್ಸ್ ಇದೆ. ಒಂದು ರಿಂಗೆಟ್ ತೊಗೊಂಡ್ರು ಚಾರ್ಜ್ ಮಾಡಿದ್ರು. ಎಲ್ಲ ತೆಲ್ಲಿಡಿದ್ರು ಅಷ್ಟೇ ಒಂದು ರಿಂಗೆಟು. ಇಳಿವಾಗೇನು ಟ್ಯಾಪ್ ಮಾಡಬೇಕು ಅನ್ನೋಂಗೇನಿಲ್ಲ. ಯಾರೂ ಹತ್ಲಿಲ್ಲ ಬಸ್ನ, ಅವರೊಬ್ರು ನಾನೊಬ್ಳು ಅಷ್ಟೇ ಹತ್ತಿದ್ದು. ನೋಡ್ರಿ ಲೋಕಲ್ ಬಸ್ ಹೆಂಗಿದೆ.
ಅಲ್ಲಿ ಅಲ್ಲಿ ಹೋಗ್ತೀವಿ ಅಂದರೆ ಮೇಲೆ ಕುತ್ಕೊಬೋದು, ಒಂದು ಸ್ಟೆಪ್ ಮೇಲೆ ಫೀಲ್ ಆಗುತ್ತೆ. ಇದು ಏರ್ಪೋರ್ಟ್ ಬಸ್ ಥರ ಇದೆ, ನಮ್ಮ ಏರ್ಪೋರ್ಟ್ ಬಸ್ಗಳಿದ್ದಂಗೆ. ಇಲ್ಲಿ ನಾಲ್ಕು ಸೀಟ್ ಕೆಳಗಡೆ ಇದೆ, ಅದು ಬಿಟ್ಟು ಇಲ್ಲಿ ನಾಲ್ಕು ಆ ಕಡೆ ಎರಡು ಈ ಕಡೆ ಎರಡಿದೆ. ಲೇಡೀಸ್ ಕಾರ್ಡ್ ಹೆಸರು ಬಂದು ಟಚ್ ಅಂಡ್ ಗೋ ಅಂತ ಹೇಳ್ಬಿಟ್ಟು ಬಸ್ಸಲ್ಲಿ ಓಡಾಡ್ತೀನಿ ಅಂತಂದರೆ ಆ ಕಾರ್ಡ್ ಕಂಪಲ್ಸರಿ. ಮತ್ತು ಇನ್ನೊಂದು ಏನಂದರೆ ಅದೇ ಕಾರ್ಡಲ್ಲಿ ನೀವು ಮೆಟ್ರೋಲ್ಲೂ ಯೂಸ್ ಮಾಡ್ಬೋದು, ಕಮ್ಯೂಟರ್ ಟ್ರೈನ್ಗಳಲ್ಲೂ ಯೂಸ್ ಮಾಡ್ಬೋದು, ಎಲ್ಲ ಲೈಟ್ ಟ್ರೈನ್ಗಳಲ್ಲೂ ಯೂಸ್ ಮಾಡ್ಬೋದು. ಕಾರ್ಡ್ ತೊಗೊಳ್ಳಿ, ಇಬ್ಬರಿದ್ರು ಒಂದು ಕಾರ್ಡ್ ಆದರೂ ತೊಗೊಂಡ್ರೆ ಎರಡು ಸಲ ಟ್ಯಾಪ್ ಮಾಡ್ಬೋದು, ಬಟ್ ಕ್ಯಾಶ್ ಇಸ್ಕೊಳ್ಳಲ್ಲ ಬಸ್ಗಳಲ್ಲಿ. ಸೌತ್ ಈಸ್ಟ್ ಏಷಿಯನ್ ಕಂಟ್ರಿಗಳಲ್ಲೆಲ್ಲ happening street, happening night market ಅಂತವಿರುತ್ತೆ. ಅದರಲ್ಲಿ ಇದು ಒಂದು. ಈ ಜಾಗ ಏನು ನೋಡ್ತಿದ್ದೀರಾ, ಇಲ್ಲಿಂದ ರೆಕಾರ್ಡ್ ಮಾಡ್ತೀನಿ ನಾನು. ಟೋಕಿಯೋ ಜಪಾನಲ್ಲಿ ಈ ಥರ ಒಂದು ರೋಡ್ ಇದೆ. ಅದೇ ರೀತಿ ಸಿಕ್ಕಾಪಟ್ಟೆ ಜನಗಳು ಒಂದು ದಿನಕ್ಕೆ ಲಕ್ಷಾಂತರ ಜನಗಳು ಕ್ರಾಸ್ ಮಾಡೋ ಅಂತ ರೋಡ್ ಇದು. ಇಷ್ಟು ಜನ ರೋಡ್ ಕ್ರಾಸ್ ಮಾಡ್ತಾರೆ ಅಂದ್ರೂ ಇಲ್ಲೊಂದು ಬ್ರಿಡ್ಜ್ ಆಗಲಿ, ಫ್ಲೈಓವರ್ ಆಗಲಿ, ಅಂಡರ್ ಪಾಸ್ ಆಗಲಿ ಕಟ್ಟಿಲ್ಲ. ನೋಡಿ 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 ನೋಡಿ, ಅಯ್ಯೋ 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 ಅಯ್ಯೋ. ನೆಕ್ಸ್ಟ್ ಇನ್ನೊಂದ್ ಸತಿಗೆ ಇನ್ನೊಂದಷ್ಟು ಜನ ಹಂಗೆ ರೆಡಿ ಆಗ್ಬಿಡ್ತಾರೆ. ಬುಕ್ಕಿಟ್ ಬಿಂತಂಗ್ ಅಂತ ಅಂದ್ರೆ ಮಲೇಷಿಯಾ ಭಾಷೆಯಲ್ಲಿ ಬುಕ್ಕಿಟ್ ಅಂತ ಅಂದ್ರೆ ಬೆಟ್ಟ, ಹಿಲ್ ಅಂತ ಹೇಳಿ, ಬಿಂತಂಗ್ ಅಂತ ಅಂದ್ರೆ ನಕ್ಷತ್ರ, ಸ್ಟಾರ್ ಅಂತ. ಏನಕ್ಕೆ ಬುಕಿಟ್ ಬಿಂತಂಗ್ ಅಂತ ಹೆಸರಿಟ್ರು ಅಂದ್ರೆ ನಕ್ಷತ್ರಗಳ ಬೆಟ್ಟ ಇದು ಅಂತ. ಯಾಕಂದ್ರೆ ಅವಾಗಿನ ಕಾಲದಲ್ಲೂ ಹತ್ತೊಂಬತ್ತನೇ ಸೆಂಚುರಿ, ಹತ್ತೊಂಬತ್ತನೇ ಶತಮಾನದಿಂದನೂ ಈ ಜಾಗಕ್ಕೆ ಸಿಕ್ಕಾಪಟ್ಟೆ ರಿಚ್ ಹಿಸ್ಟ್ರಿ ಇದೆ.
Be right, 'cause I da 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 yeah. 사라질까 두려워 fight for to make you stay just fine, yeah, yeah.
ಬೆಂತಂಗಲ್ಲಿರೋ pavilion mall ಒಳಗಡೆ ಬಂದಿದ್ದೀನಿ ನಾನು. ಹತ್ತೊಂಬತ್ತನೇ ಶತಮಾನದಲ್ಲಿ ಚೈನಾದಿಂದ ಬಂದ ವ್ಯಾಪಾರಿಗಳು ಇಲ್ಲೆಲ್ಲ ಅವರ ಅಂಗಡಿಗಳನ್ನ ಇಟ್ಟು ಇಲ್ಲಿ ಕ್ಯಾಬ್ರೆ ಡ್ಯಾನ್ಸ್ಗಳು, ಬಾಕ್ಸಿಂಗ್ ಶೋಗಳು, ಮ್ಯಾಜಿಕ್ ಶೋಗಳು ಏನೇನೋ ನಡೀತಿದ್ವಂತೆ. ಹಂಗಾಗಿ ಈ ಜಾಗದ ರಿಚ್ನೆಸ್ ಹಂಗೆ ಕಾಪಾಡಬೇಕು ಅಂತ ಇಂಥ ರಿಚ್ ರಿಚ್ ಮಾಲ್ಗಳನ್ನ ಕಟ್ಟಿ ಇಷ್ಟು ದೊಡ್ಡ ಪ್ಲಾಜಾ ಮಾಡಿದ್ದಾರೆ. ಜನ ನೋಡಿ, ಜನ ಅಂತೂ ಹೊಸಿ ಕಮ್ಮಿ ಇಲ್ಲ. ಇವತ್ತು ವೀಕ್ ಡೇ, ಶನಿವಾರ ಭಾನುವಾರನ ನೀವು ಪ್ರಿಫರ್ ಮಾಡಿ ಈ ಜಾಗಕ್ಕೆ. ಅವಾಗ ಇಲ್ಲೆಲ್ಲ ಸ್ವಲ್ಪ ಡ್ಯಾನ್ಸು, ಎಂಟರ್ಟೈನ್ಮೆಂಟ್ಗಳು ಏನೇನೋ ನಡೆಯುತ್ತೆ. ಇವಾಗ ಬನ್ನಿ, ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಚೆನ್ನಾಗಿ ತಿನ್ನೋ ಅಂತ ಜಾಗಕ್ಕೆ.
ಮಲೇಷ್ಯಾಗ್ ಬಂದ್ಮೇಲೆ ಥೈಲ್ಯಾಂಡ್ ದೇಶದಲ್ಲಿ ನೋಡಿದ್ವಲ್ಲ ಅಷ್ಟೊಂದು ಸೆವೆನ್ ಇಲೆವೆನ್, ಸೆಂಟ್ರಲ್ ಮಾರ್ಕೆಟಲ್ಲಿ ಒಂದು ಬಿಟ್ಟು ಇವಾಗ ಇಲ್ಲೇ ಬುಕಿತ್ ಬಿಂತಾಂಗಲ್ಲೇ ಎರಡು ನೋಡ್ತಾ ಇದ್ದೀನಿ. ಒಂದು ಅಲ್ಲಿದೆ, ಅದ್ ಬಿಟ್ರೆ ಇನ್ನೊಂದು ಇಲ್ಲಿದೆ. Seven Eleven in Bukit Bintang. ಏನಾದ್ರೂ ಕುಡಿಯಕ್ ತಗೊಳ್ಳೋಣ ಆಯ್ತಾ, ಸಿಕ್ಕಾಪಟ್ಟೆ ದಾವರ ಆಗ್ಬಿಟ್ಟಿದೆ. ನೋಡೋಣ ಫಸ್ಟು. ಮ್ಯಾಂಗೋಡ ಟೂಟಿ ಫ್ರೂಟಿ ಇದೆ ಅಷ್ಟೇ. ಅದ್ಬಿಟ್ಟು ಇಲ್ಲೆಲ್ಲ ಸ್ಯಾಂಡ್ವಿಚಸ್ ಇಲ್ಲ, ಅಲ್ಲಿದ್ದಂಗೆ ಅಷ್ಟೊಂದು ಆಪ್ಷನ್ ಎಲ್ಲ ಇಲ್ಲ ತಿನ್ನೋದಕ್ಕೆ. ಬರೀ ಕಪ್ ನೂಡಲ್ಸ್ಗಳು ಒಂದಷ್ಟು, ಅದು ಬಿಟ್ಟರೆ ಕುಡಿಯೋದಕ್ಕೆ ಜಾಸ್ತಿ ಇರೋದು. ಮತ್ತೆ ಐಸ್ ಕ್ರೀಮ್ ಇದೆ. That's okay. ಇದೊಂದು ಮ್ಯಾಂಗೋಡ ತಗೊಳ್ತೀನಿ, ಎರಡೇ ಆಪ್ಷನ್ ಇರೋದು. ಅಲ್ಲಿ ಥರ ಚಾಕ್ಲೇಟು ಅದೆಲ್ಲ ಇಲ್ಲ. ಸೊ ಇದನ್ನ ಹಿಂಗೆ ತಗೋಬೇಕು, ಇಲ್ಲಿಡಬೇಕು. ನಾನೇ ಹಾಕೊಂಡೆ. ಅದನ್ನ ಇದಕ್ಕೆ ಹಿಂಗೆ ಹಾಕೋಬೇಕು, ಅಲ್ಲೋಗಿ ಬಿಲ್ ಮಾಡಿಸ್ಕೊಬೇಕು. ಇದಕ್ಕೆ ಐವತ್ತು ರೂಪಾಯಿ ಆಯಿತು, ಎರಡೂವರೆ ringgit, two point five right? ಕರೆಕ್ಟಾಗಿ two ringgits and twenty twenty ten paisa. Thank you. Terima kasih. ಸಮ ಸಮ. ಹಬ್ಬ ನೀರು ಕುಡ್ದು ಎಷ್ಟೊತ್ತಾಗಿತ್ತು ಗೊತ್ತಾ? ಇವಾಗ ಜಲ ನಲಾರ್ಗೆ ಇದನ್ನು ತಿನ್ಕೊಂಡು ಹೋಗ್ಬೋದು. ಯೋಗ ಮಾಡ್ತಾ ಇದಾರಲ್ರಿ ಇಲ್ಲಿ. ಇದೇನ್ ರೆಸ್ಟೋರೆಂಟ್ ಅಂತ ನಂಗೆ ಗೊತ್ತಿಲ್ಲ, ದಮಾಸ್ಕಸ್ ಅಂತಿದೆ, ದಮಾಸ್ಕಸ್ ಮೈ ಅಂತ. ಅಲ್ಲಿ ಟೋಕನ್ ಸಿಸ್ಟಮ್ ಅಲ್ಲಿ ಡೆಲಿವರಿ ತಗೊಂಡು ಹೋಗ್ತಾವ್ರೆ. ಇಲ್ಲಿ ರೆಸ್ಟೋರೆಂಟ್ ಒಳಗಡೆ ಹೋಗೋದಕ್ಕೆ ಕ್ಯೂ ನಿಂತಿದ್ದಾರೆ. ಏನ್ ಜಪಾನೀಸ್ ರೆಸ್ಟೋರೆಂಟಾ ಏನಂತ ಗೊತ್ತಿಲ್ಲ, ಕ್ರೇಜಿ. ಟ್ರಾಫಿಕ್ ಪೊಲೀಸ್ ನೋಡ್ರಿ. ನೋಡಿ, ಒಂದ್ ಕಪ್ ಐದ್ ರಿಂಗೆಟು ಅಂದ್ರೆ ತೊಂಬತ್ತು ರೂಪಾಯಿ ಅನ್ಸುತ್ತೆ. ನಾನು ಇಲ್ಲೆಲ್ಲ ರಿಂಗೆಟ್ಸ್ಗಳಲ್ಲೇ ಹೇಳ್ತಾ ಇರ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಏನೋ ಸುಡ್ತಾವ್ರೆ ಹಪ್ಳ ತರ.
ಡಿಂಗ್ ಡಿಂಗ ಅಲ್ಲೆಲ್ಲೆಲ್ಲೆಲ್ಲೆಲ್ಲ ನಮ್ಮ ಐಟಮ್ಮು ಇದು. ನೆನ್ಪಿದ್ಯಾ ನಿಮ್ಗಿದು? ಸಮುದ್ರದಲ್ಲಿ ತೂತ ಇಟ್ಕೊಂಡು ಹೋಗ್ಬಿಡುತ್ತೆ, ಕೈಯಲ್ಲಿ ಮುಟ್ಬಾರ್ದು ಪಾಪ, ಅಂದ್ರೆ ಅಂಗಡಿಯವ್ರು ಬೈಕೊಂತಾರೆ. ಹೋಗುತ್ತಲ್ಲ ಅದು, ಅದನ್ನ ಹಿಡ್ಕೊಂಬಂದವ್ರೆ. ಪಾ ಇದ್ ನೋಡ್ರಿ ಹೆಂಗಿದಾವೆ ಸ್ಕ್ವಿಡ್ ನೋಡ್ರಿ. ಅಂಡ್ ಇಲ್ಲಿ ಕಪ್ಪೆ ಚಿಪ್ಗಳು ಆಗ್ಲೇ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ಕೊಂಡವ್ರೆ. ಏನ್ ತಿನ್ನೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ವಿಚಿತ್ರವಾಗಿರೋದು ಏನಾದ್ರು ತಿನ್ನೋಣ ಅಂತ ತಿಂದು ಆಮೇಲೆ ನೋಡಿ ಇದು ಸಿಕ್ಕಾಪಟ್ಟೆ ದೊಡ್ಡದು ಈ ಜಲಾನ್ ಅಲಾರ್ street food. ಇಲ್ಲಿ ಸಿಗೋ ಅಂತ ಐಟಮ್ಸ್ನ ತಿನ್ನೋದಿಕ್ಕೆ. ಹಲೋ ಹಾಯ್, ವಣಕಂ. ನೈಸ್ ಅಂತೆ ವಣಕಂ ಅಂದ್ರೆ ಅವರು ತಮಿಳಿಯನ್ ಅಲ್ಲ, ಟೆಸ್ಟ್ ಮಾಡಿದೆ ನಾನು. ನೋಡ್ರಿ ಇಲ್ಲಿ ಎರಡು ತರ ಜ್ಯೂಸು, ಮೇಲ್ಗಡೆ ಒಂದ್ ಕಲರು ಕೆಳಗಡೆ ಒಂದ್ ಕಲರ್. ಜೆಲ್ಲಿ ಬಾಲ್ಗಳನ್ನ ಚುಚ್ಬಿಟ್ಟು ಚಾಕ್ಲೇಟ್ ಅಲ್ಲಿ ಹಜ್ಬಿಟ್ಟು ಕೊಡ್ತಾರೆ. ಸ್ವೀಟ್ ಆಪ್ಷನ್ಸೇ ಜಾಸ್ತಿ ಇದೆ. ಇದು ಪ್ರಾನ್ಸ್, ಪ್ರಾನ್ಸ್ ನ ಹುರಿದ್ ಕೊಡೋದು, ಇದೆಲ್ಲ ನಮ್ ಕಡೆ ಸಿಗುತ್ತೆ. ಓ ಅರವತ್ ರಿಂಗೆಟಾ ಒಂದ್ ಪೀಸು, ಮೂವತ್ ರಿಂಗೆಟು ಅಷ್ಟೇ ಗೋವಿಂದ. ನೋಡಿ ಚೈನೀಸ್ ಕ್ಯಾಬೇಜ್ಗಳು, ಆಮೇಲೆ ಬೆಂಡೆಕಾಯಿ, ಬದನೆಕಾಯಿ, ತರಕಾರಿಗಳ್ನು ಇಟ್ಟಿದ್ದಾರೆ ಸುಟ್ಟಿ ಬೇಯಿಸಿ ಕೊಡೋದಕ್ಕೆ. ಇಲ್ಲಿ ಮೋಮೋಸು, ವಾವ್, ಡಿಮ್ಸಿಮ್ ಡಿಮ್ಸಮ್ ಡಿಮ್ಸಮ್. ಎಷ್ಟು ರೇಟ್ ಹಾಕಿದ್ರೆ ಮಾತ್ರ ನಾನು ಅಲ್ಲಿ ಹೋಗೋದಿಲ್ಲ, ಅಂದ್ರೆ ನಾನು ಆ ಕಡೆ ಹೋಗೋದೇ ಇಲ್ಲ. No vegetarian. ಇದು ಚಿಕನ್ ಅಂತೆ, ಆ ಕಡೆದು ಪೋಕ್ ಅಂತೆ. One piece two ringgits. Two ringgits ಅಂದ್ರೆ ಮೂವತ್ತೈದು ರೂಪಾಯಿ, ಮೂವತ್ತೈದು ನಲ್ ಮೂವತ್ತೈದು ಮೂವತ್ತಾರು ರೂಪಾಯಿ. ಏನ್ರಿ ರೋಡ್ ಮಧ್ಯಕ್ಕೆ ಟೇಬಲ್ನ ಎಳ್ದು ಹಾಕ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಲೈವ್ ಫಿಶಸ್ ಇದೆ. ಒನ್ ಪೀಸು ಮುನ್ನೂರು, ಮುನ್ನೂರು ರಿಂಗೆಟ್ಟ. ಏನ್ ಹೇಳಿ ಇದು ಪ್ರಾನ್ಸು, ಯಪ್ಪ ದೇವ್ರೇ, ಐವತ್ತು ರಿಂಗೆಟ್ಟು. ಇದು ಒನ್ ಪೀಸ್ ಹತ್ತು ರಿಂಗೆಟ್ ಅಂದ್ರೆ ಹತ್ತಿರಿಗೆ ನೂರ ಎಪ್ಪತ್ತು ರೂಪಾಯಿ ಒನ್ ಪೀಸು. ನಾನು ಆ್ಯಕ್ಚುಲಿ ಬಂದಿದ್ದು ಇಲ್ಲಿರ್ತಕ್ಕಂತಹ ಲೈವ್ ಅಕ್ವೇರಿಯಂ ಅಲ್ಲಿರೋ ಫಿಶ್ಗಳನ್ನ ನೋಡೋದಕ್ಕೆ. ನೋಡಿ ಇವು ಯಾವಾಗ ಹೊಗೆ ಹಾಕ್ಸ್ಕೊಂತವೆ ಅವಕ್ಕೆ ಗೊತ್ತಿಲ್ಲ, ಇಲ್ಲಿ ಆರಾಮಾಗಿ ಕೂತಿದಾವೆ. ಇಷ್ಟೆಲ್ಲ ತಿನ್ನೋ ಅಂಗಡಿ ಮಧ್ಯೆ ಗುಂಪಿಗೆ ಸೇರದ ಪದ ತರ ಈ ಅಂಗಡಿ ಯಾಕೆ ಬಂತಿಲ್ಲಿ ಅಂತ ನನ್ಗಂತೂ ಗೊತ್ತಿಲ್ಲ. ಮುರ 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 ಅಂದ್ರೆ welcome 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 ಅಂತನಾ? ಇದ್ ನೋಡ್ರಿ, ಓಟಕ್ ಓಟಕ್ ಗ್ರಿಲ್ ಫಿಶ್ ಕೇಕು. ಹೇ ವಾವ್, ಫಿಶ್ ಕೇಕ್ ಎಷ್ಟು? ಐದು ಪೀಸ್ಗೆ ಹತ್ತು ringgit. One piece no, five piece only. ಅಯ್ಯೋ, ನೂರ ಎಪ್ಪತ್ತು ರೂಪಾಯಿ. ಈ ತರ ಬರುತ್ತೆ ಅದು ಒನ್ ಪೀಸ್. ನಾನು ಒಬ್ಳೆ ಐದು ಪೀಸ್ ತಿಂದ್ರೆ ನಾನು ಬೇರೆ ಐಟಮ್ಸ್ ಎಲ್ಲ ಎಲ್ಲ ತಿನ್ಲಿ.
Six piece like mixing, two piece, two piece, two piece. Okay. What are the items? Crab, chicken and
Sausage, crab, cheese, and corn.
and corn. Okay, mix cheese, uh, crab and uh, sausage. ಹತ್ತು ರಿಂಗೆಟು. ಹತ್ತು ರಿಂಗೆಟ್ ಅಂದರೆ ನೂರ ಎಪ್ಪತ್ತು ರೂಪಾಯಿ. What is this?
Fish.
Fish. Okay. ಅಯ್ಯೋ, ಡ್ರೈ ಫಿಶ್ ಹಾಕ್ಬಿಟ್ರು ಮೇಲೆ, ಹೆಂಗಿರುತ್ತೋ ಏನೋ ಗೊತ್ತಿಲ್ಲ. ನೂರ ಎಪ್ಪತ್ತು ರೂಪಾಯಿ ಫಸ್ಟ್ ಐಟಮ್. Thank you. ಎರಡೂ ಕೈಯಿಂದ ಎತ್ಕೊಡ್ತಾರಲ್ಲ. Terima kasih. Sama sama. I think someone left their phone. So phone phone ಅವ್ರದೇ ಫೋನ್ ಅಂತ ಅವ್ರ ಅಂಗಡಿಗೆ ಹೋಗ್ಬಿಟ್ಟು ಯಾರೋ ಫೋನ್ ಬಿಟ್ಟಿದ್ದಾರೆ ನೋಡಿ ಅಂತ ಇದೀನಿ. ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಬನ್ರಿ, ಹೇಗಿದೆ ತಿಂದು ನೋಡೋಣ. ಬಿಸಿ ಅಂತೂ ಇದೆ. ಮೇಲ್ಗಡೆ ಫಿಶ್ದು ಚಿಪ್ಸ್ ಹಾಕಿ ಕೊಟ್ಟಿದ್ದಾರೆ. <laughs>
You try it and tell me how, how is it.
Okay,
You have to buy
you can have. Actually I cannot finish all this. <laughs> No, I don't mind.
चलो यार.
Crab ತಿಂತಾ ಇದ್ದೀನಿ. ಗುಡ್. ನೆಕ್ಸ್ಟ್ ಐಟಮ್ ಬಂದು ಚೀಸ್. ಚೀಸಾ ಗೆಸ್ ಮಾಡ್ತಾ ಇದ್ದೀನಿ. Yeah, YouTube channel. So ಇವಾಗ take full. It's not hot. How is it? Good, no?
Crunchy outside and
Ah, yeah, soft inside. No, have one more. I don't <laughs> mind, please have. No, no.
Have one more.
Yeah. Thank you so much. <laughs> ಇದು ಚೀಸು ಬಾಯಲ್ಲಿ ಇಟ್ಟಿದ ತಕ್ಷಣ ಕರ್ಗೋಗ್ಬಿಡ್ತು. ಮೇಲ್ಗಡೆ ಮಯೋನೀಸ್ ಮತ್ತೆ ರೆಡ್ ಕಲರ್ ಟೊಮೆಟೊ ಸಾಸ್ ಹಾಕೊಟ್ಟಿದ್ದಾರೆ. ಬಟ್ ಆಕ್ಚುಲಿ ನಂಗೆ ಇಷ್ಟು ನಾಲ್ಕು ನಾನೇ ತಿಂದೆ, ಅವ್ರು ಹೆಂಗೋ ಎರಡು ತೊಗೊಂಡಿದ್ದಕ್ಕೆ ಸ್ವಲ್ಪ ನಂಗೆ ಈಸಿ ಆಯ್ತು, ಇಲ್ಲ ವೇಸ್ಟ್ ಮಾಡ್ಬಿಡ್ತಿದ್ದೆ. ನಾಲ್ಕು ತಿಂದ್ರು ಹೊಟ್ಟೆ ಫುಲ್ ಅನಿಸ್ತಿದೆ. ಇನ್ನೂ ಒಂದಷ್ಟು ಐಟಮ್ಸ್ ತಿನ್ಬೇಕು ಅನ್ಕೊಂಡಿದೀನಿ. First item toy koi toy koi balls out of out. ಇದು ಚಿಕನ್ ಒಂದ್ ತಗೊಂಡೆ. ನಾಲ್ಕು ಸ್ಟಿಕ್ಕಿಗೆ ಅದ್ ಅದ್ನ ಹದಿನೈದು ರಿಂಗೆಟ್ ಅಂದ್ರು. ಒಂದ್ ಸ್ಟಿಕ್ ಕೊಡಿ ಅಂದ್ರೆ ಮೂರ್ ರಿಂಗೆಟ್ ಮಾಡ್ಬಿಟ್ರು ಅತ್ತಾಗೆ. ಅಂಡ್ ಅಲ್ಲಿ ಚಿಕನ್ದು ಬ್ಯಾಕ್ ಅಂತೆ ಅದು, ಇದು ಬೀಫ್ ಅಂತೆ, ಇದು ಚಿಕನ್ ಲಿವರ್ ಅಂತೆ. ಸದ್ಯಕ್ಕೆ ಚಿಕನ್ನು ಬರೀ ಚಿಕನ್ ಅಂದ್ರು ಅದನ್ನ ತಗೊಂಡಿದೀನಿ. ಮೂರು ರಿಂಗೆಟ್. ಸುಡ್ತಾ ಇದಾರೆ ಸುಡ್ತಾ ಇದಾರೆ. ಚಿಕನ್ ಬ್ಯಾಕ್ ಅಂತ ಆ್ಯಂಡ್ ಇಲ್ಲಿ ಮರದಲ್ಲಿ ಮುಸ್ಕಿನ ಜೋಳ ಬೇಯ್ತಾ ಇದೆ ಸಖತ್ತಾಗಿ. ಆಮೇಲೆ ಇಲ್ಲಿ ಟ್ವಿಸ್ಟ್ಯಾಟೋ, ತರ ತರ ಪೆರಿ ಪೆರಿ ಆಲೂಗಡ್ಡೆ chips, coconut, no potato, potato wedges, French fries, ಅದು ಚಿಕನ್ ಬ್ಯಾಕು ಅದ್ರ ಜಾಗಕ್ಕೆ ಸುಮಾರಾಗಿ ಸುಟ್ ಸುಟ್ಟಿಟ್ಟಿದ್ದಾರೆ. ಕೇಳಿದ್ರೆ ಸೀರಿಯಸ್ ಆಗಿ ಜಾಸ್ತಿ ಸುಟ್ಕೊಂಡು ಕೊಡ್ತಾರೆ. ತುಂಬಾ ಜನ ಅಂದ್ರೆ ನಾ four stick how much? Ten ringgits. One stick make two, no? Two ringgits one stick. Discount. See, audience will come after watching this video.
This are all set already, all price, all standard price.
No. <laughs>
But I can give you, but this are all standard price.
Stand. So our ancestors are from India, right? Your uh, grandfather, Ancestors, they are in India.
I don't know, my girl, long time, I don't know. Very long, long, long,
<laughs> Very long, long, long. Thank you so much. ಎರಡು ಕೈಯಿಂದ ಚೆನ್ನಾಗಿ ಕೊಟ್ಟರು. ನೋಡಿ ಇದು ಎಷ್ಟು ಸಕ್ಕತ್ತಾಗಿದೆ chicken. Can I get tissue, sauce, anything? ಬಿಸಿ ಬಿಸಿ ಇದೆ, ನೋಡೋಣ ಹೆಂಗಿದೆ ಇದು ಅಂತ. ಹ್ಮ್ ten. You took three only. ಚೆನ್ನಾಗಿದೆ. ಇವ್ರದ್ದೊಂಥರ ಮಸಾಲ, ನಮ್ಮ ಥರ ಮಸಾಲ ಅಲ್ಲ.
Barbecue sauce.
Barbecue sauce, fine, that's fine.
Uh, salt and pepper.
Salt, that's okay, fine. It's nice. ಹನ್ನೆರಡು ರಿಂಗೆಟ್ ಅಂತೆ ಕೋಕೋನಟ್ ಐಸ್ ಕ್ರೀಮು. ಫ್ರೆಶ್ ಆಗಿ ನಮ್ಮ ಮುಂದೆನೆ ಒಡೆದು ಮಾಡ್ಕೊಡ್ತಾರೆ. ಈ ಮೇಕೆನ ಹೆಂಗ್ ತಗ್ಲಾಕೋರ್ ಗೊತ್ತಾ? ಅಯ್ಯೋ ದೇವ್ರೇ. ಬುಡದಿಂದ ಎರಡು ರಾಡ್ ಹಾಕಿ, ಆಚೆಗಡೆಯಿಂದ ಒಂದು ರಾಡ್ ಹಾಕಿ ಸುಡ್ತಾ ಇದ್ದಾರೆ. ಇನ್ನು ಬೆಂಕಿ ಹಚ್ಚಿಲ್ಲ. ಯಾವಾಗ ಮಸಾಲ ಹಂಚಿರೋದೋ ಇದು ಗೊತ್ತಿಲ್ಲ. ಸದ್ಯಕ್ಕೆ ಹಬೆ ಇದೆ, ಅದು ತಿರುಗ್ತಾ ಇಲ್ಲ.
ಮಸಾಲ ನೋಡ್ರಿ ಹೆಂಗ್ ಮೆತ್ತುತ್ತಾ ಇದ್ದಾರೆ. ಆಕ್ಟೋಪಸ್ ಚುಚ್ಚಿ ಚುಚ್ಚಿಟ್ಟಿದ್ದಾರೆ. ಇದು ಸ್ಕ್ವಿಡ್ಡು. ಅವರು ತುಂಬಿ ತುಂಬಿ ಮಧ್ಯದಲ್ಲಿ ಬೆಲ್ಲ ಹಾಕಿ ಬಟ್ಟೆ ಸುತ್ತ ಕೊಡ್ತಾ ಇದ್ದಾರೆ. ಇವ್ರು ಅದನ್ನ ಇಲ್ಲಿ ಹಬೆಗಿಟ್ಟು ತೆಗಿತಾ ಇದ್ದಾರೆ. ಹಬೆಲಿ ಬೆಲ್ಲನ ಜೋಡಿಸ್ತಾ ಇದ್ದಾರೆ. ಸಖತ್ತಾಗಿದೆ ನೋಡಿ. ಮುಚ್ಚಿದ್ರು, ಇಟ್ರು. ಓ ಮೈ ಗಾಡ್, ಇದು ಟ್ರೆಡಿಷನಲ್ ಕೇಕ್ ಅಂತೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಆಪ್ಷನ್ ಇದೆ. ತಲೆ ತಿರ್ಗೋಗೋ ಅಷ್ಟು ತಿನ್ಬೋದು. ಇಲ್ಲೆಲ್ಲರೂ ಬಾರಿಸ್ತಾ ಇದ್ದಾರೆ ನೋಡಿ ಹಾಕೊಂಡು. ನಾನು ಬಾರಿಸ್ತಕ್ಕಂತಹ ಬ್ಯಾಟ್ಸ್ಮನ್ ಅಲ್ಲ, ಯಾರ್ದೋ ಬಹುಶಃ ಕಣ್ಬಿದ್ದಿರ್ಬೇಕು ನನ್ಗೆ. ತಿನ್ನಕ್ಕೆ ಆಗ್ತಾ ಇಲ್ಲ ಜಾಸ್ತಿ ಜಾಸ್ತಿ. ಎಲ್ಲಾ ಅಂಗಡಿ ಮೇಲೂ ಒಂದಂತೂ ಕಾಮನ್ ಆಗಿ ನೋಡ್ದೆ, ಏನಂದ್ರೆ ಟೈಗರ್ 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 ಅಂತ ಹಾಕೊಂಡಿದ್ದಾರೆ. ಏನಕ್ಕೆ ಅಂತ ಗೊತ್ತಿಲ್ಲ. ನೋಡಿ ಅಲ್ಲೊಂದಿದೆ ಟೈಗರು. ಏನಿದು? ನಾನ್ ಫಸ್ಟ್ ಅನ್ಕೊಂಡೆ ಟೈಗರ್ನ ಬೇಯಿಸ್ಕೊಂಡ್ ತಿಂತಾರ ಅಂತ.
足元を見てごらん、これがあなた。
ಜಾಕ್ಸನ್ ಏನಾದ್ರೂ ಬಂದು ಇದ್ದು ಈ ಸ್ಟ್ಯಾಚು ನೋಡಿದಿದ್ರೆ ವಾಪಸ್ ಹೋಗ್ಬಿಟ್ಟಿರೋರು. ಬುಕಿಟ್ ಬಿಂತಾಂಗೆ ನೀವು ಮೋನೋ ರೈಲಲ್ಲಿ ಬರ್ತಿದ್ದೀರಾ ಅಂದ್ರೆ ನೋಡಿ, ಮೋನೋ ರೈಲ್ದು ಸ್ಟಾಪ್ ಇದೆ ಬುಕಿಟ್ ಬಿಂತಾಂಗು. ಅಲ್ಲಿ ಬಂದು ಇಳ್ಕೊಂಡು ಎಕ್ಸ್ಪ್ಲೋರ್ ಮಾಡ್ಬೋದು. ಹತ್ತೋದ್ರೆ ಆ ಒಂದು ವಾಕಿಂಗ್ ಏನಿದೆ ಹಜಲ್ ಬಜಲ್ ಅದು, ಅದೇ ನೀವು ಈ ಸೈಡ್ ಬಂದ್ರೆ ಜಲನ್ ಅಲೋರ್ನ ಎಕ್ಸ್ಪ್ಲೋರ್ ಮಾಡ್ಬೋದು. ಸರಿ ಏಂಜಲ್ಸ್, ಬಾಯ್, ಮತ್ತೆ ಸಿಗೋಣ ಇನ್ನೊಂದು ಮಲೇಷಿಯಾದ ವಿಡಿಯೋದಲ್ಲಿ. ಓ, ಫಸ್ಟ್ ವಿಡಿಯೋದಲ್ಲಿ ಏರ್ಪೋರ್ಟ್ ಅಲ್ಲಿ ಸಿಕ್ಕಿದ್ರು.
ಹೌದು, ವಿಜಯ್ ಅಂತ, Suvarna News A B P.
ಸರ್ ನಿಮ್ಮ ಹೆಸರು? ವಿಜಯ್. ಸುವರ್ಣ ನ್ಯೂಸ್ ಅಲ್ವಾ sir? A V ಪಿನಾ sir ನೀವು?
ಚಂದ್ರಶೇಖರ್ ಅಂತ, Suvarna News designer.
Okay, nice sir, ನಿಮ್ಮಿಬ್ಬರನ್ನು meet ಮಾಡಿ ಖುಷಿ ಆಯಿತು. Thank you, thank you sir, thank you.
Vote ಬತ್ತೀಯಾ? ಟಾಟಾ.